ಇವತ್ತು ನಿನ್ನ ಸಂತೋಷಾಧಿಕ್ಯವನ್ನು ನೋಡುವಾಗ ನಾವೇ ನಿಬ್ಬೆರಗಾಗ್ತಾ ಇದ್ದೇವೆ.
ಹ. ಯಾಕೆ ಒಡೆಯ?
ಯಾವಾಗಲೂ ಓಡೋಡಿ ಬರುವವ, ಧಾರಾಕಾರವಾಗಿ ಕಣ್ಣೀರು ಸುರಿಸುವುದು, ಉಸಿರುಗರೆವ ನಾಸಿಕ, ಗದ್ಗದಿತವಾದಂತಹ ಕಂಠ, ತೊದಲು ಮಾತು, ಇವತ್ತು ಅದು ಯಾವುದೂ ಇಲ್ಲ.
ನಿಜ, ಹೌದು, ಸತ್ಯ, ನಿಜ, ಹೌದು ಒಡೆಯ. ಆಹಾ.
ಕುಣಿದು ಕುಪ್ಪಳಿಸುತ್ತಾ ನಿನ್ನ ಬಾಯಿ ಎನ್ನುವುದು ಕಿವಿವರೆಗೆ ಹೋಗಿದೆ. ಅಷ್ಟು ಸಂತೋಷ.
ಹೂವು ಹಣ್ಣುಗಳನ್ನ ತಮ್ಮ ಕಾಲಬುಡದಲ್ಲಿ ಇಟ್ಟು ವಂದಿಸಿಕೊಳ್ತಾ ಇದ್ದೇನೆ ಒಡೆಯ.
ಹಾ, ಏನು ವಿಶೇಷ?
ಕೇಳದೆ
ವನದಿ ತರುಲದ ಪುಷ್ಪ ಫಲಗಳು,
ಒಡೆಯ
ವನದಿ ತರುಲದ ಪುಷ್ಪ ಫಲಗಳು, ತರುಲದ ವನದಿ ತರುಲದೆ ಪುಷ್ಪ ಫಲಗಳು ಮನಸ್ಸೇ ಅತ್ಯಾನಂದ ತರುವವು, ಮನಸ್ಸೇ ಅತ್ಯಾನಂದ ಕೊಡುವವು, ಮನಸ್ಸೇ ಅತ್ಯಾನಂದ ಕೊಡುವವು. ಘನ ಸುಗಂಧದ ಘನ ಸುಗಂಧದ ಘನ ಸುಗಂಧದ ಮಂದ ಮಾರುತ, ಘನ ಸುಗಂಧದ ಮಂದ ಮಾರುತ ಮಂದ ಮಾರುತ ಮಂದ ಮಾರುತ ನಿಂದಲ ಸ್ಥಳವು
ಮನದಲ್ಲಿ ಒಡೆಯ.
ಘನ ಸುಗಂಧದ ಮಂದ ಮಾರುತ ನಿಂದಲ ಸ್ಥಳವು. ಆ ಆ ಘನ ಸುಗಂಧದ ಮಂದ ಮಾರುತನಿಂದ ಆ ಸ್ಥಳವು ಆ ಆ ಆ ಆ.
ಏ ಬರೇ ನಗೆಯಾಡ್ತಾ ಇದ್ದಿ, ಕುಣಿದು ಕುಪ್ಪಳಿಸ್ತಾ ಇದ್ದಿ, ವಿಷಯ ಹೇಳುವುದೇ ಇಲ್ಲ ನೀನು.
ಹೌದು ಒಡೆಯ, ಹೌದು. ಕುಣಿಯುವುದು ಅಂದ್ರೆ ನಾನು ಕುಣಿದದ್ದಲ್ಲ, ಸಂತೋಷಕ್ಕೆ ಕಾರಣ ಏನು ಅಂತ ನೀವು ಕೇಳಿದಾಗ ಉಳಿದು ಹೋದದ್ದು.
ಹಾ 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 ಅಷ್ಟು ಸಂತೋಷ. ಹಾ
ಅಲ್ಲದೆ ಹೋದ್ರೆ ಆಸ್ಥಾನದಲ್ಲ ನಾನು ಕುಣಿಯುವವನು.
ನೀನ್ ನಲ್ ನಿಂತಲ್ಲಿ ನಿಲ್ಲುವುದೇ ಇಲ್ಲ.
ಹೌದು, ಕಾಲು ನನ್ನ ಮಾತು ಕೇಳುವುದೇ ಇಲ್ಲ.
ಹಾ ಓ, ಪ್ರಯತ್ನ ಮಾಡಿದ್ದಿ.
ಹೌದು, ಬೇಡ ಬೇಡ ಅಂದ್ರು ಬೇಕು ಬೇಕು.
ಹಾ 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 ಹಾ
ಕಾರಣ ಉಂಟು ಒಡೆಯ. ಆಳಾಗಿ ದುಡಿಯುವವರು ನಾವು, ಅರಸರಾಗಿ ನಮ್ಮನ್ನೆಲ್ಲ ಆಳುವವರು ತಾವು.
ಹೌದು. ಹ್ಮ್ ಹ್ಮ್ ಹ್ಮ್
ಮಾತ್ರ ಅಲ್ಲ, ಕಾಲ ಕಾಲಕ್ಕೆ ಅನ್ನ ವಸ್ತ್ರವನ್ನ ಕೊಟ್ಟು ನಮ್ಮನ್ನ ಪೋಷಿಸುವುದರ ಜೊತೆಗೆ ನಮಗೆ ಇಂಥವರಿಗೆ ಇಂಥ ಕೆಲಸ ಅಂತ ತಾವು ನೇಮಿಸಿದವರಿದ್ದೀರಿ
ಹ್ಮ್ ಹಾ ಹಾ ಹೌದು, ಅದೊಂದು ವ್ಯವಸ್ಥೆ.
ಅಲ್ವೇ?
ಎಲ್ಲವರು ಒಂದೇ ಕೆಲಸ ಮಾಡುವುದಲ್ಲ ಅದು.
ಅದು ಒಂದೇ ರೀತಿಯಾಗಿ ಹೋಗ್ತದೆ.
ಹೌದು.
ಎಲ್ಲವನ್ನೂ ಪೋಷಿಸಬೇಕಾದದ್ದು ತಮ್ಮ ಹೊಣೆಗಾರಿಕೆ.
ಹಾ ಹ್ಮ್
ಒಡೆಯ, ನನ್ನನ್ನು ಕರೆದು ನಮ್ಮವರಿಗೆಲ್ಲ ತಿಳಿಸುವ ಹಾಗೆ ತಾವೇ ಹೇಳಿದ್ದೀರಿ.
ಹ್ಮ್ ಹಾ
ವನ ಮೊದಲು ವನದ ಪೋಷಣೆ, ಆಮೇಲೆ ವೀಕ್ಷಣೆ, ಆಮೇಲೆ ರಕ್ಷಣೆ ತಾವೇ ಹೇಳಿದವರಿದ್ದೀರಿ.
ಹ್ಮ್ ಹೌದು. ಹಾ ಹೌದು, ಸತ್ಯ.
ಬರೇ ಇಷ್ಟು ಹೇಳಿದ್ದಲ್ಲ, ಕಾಲ ಕಾಲಕ್ಕೆ ಬೇಕಾದ ನೀರು ಗೊಬ್ಬರವನ್ನೆಲ್ಲ ತಾವೇ ಪೂರೈಸಿ ಕಳಿಸಿಕೊಟ್ಟಿದ್ದೀರಿ.
ಹ್ಮ್ ಹ್ಮ್ ಪೋಷಣೆ ಆಗಬೇಕು ಅಂತ ಆದ್ರೆ ಮೊದಲು ಒದಗಿಸಬೇಕು.
ಹೌದು, ತಾವು ಒದಗಿಸಿಕೊಟ್ಟಿದ್ದನ್ನೆಲ್ಲ ಕಾಲ ಕಾಲಕ್ಕೆ ಯಾವುದಕ್ಕೆ ಎಷ್ಟು ಬೇಕು, ಯಾವುದನ್ನು ಹಾಕಬೇಕು ಎಂಬುದನ್ನು ತಿಳಿದು ನಾವು ಪೋಷಿಸಿದ್ದೇವೆ ಒಡೆಯ.
ಹ್ಮ್ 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 ಹಾ ಹ್ಮ್ ಬಹಳ ಒಳ್ಳೆಯದು.
ಮಾತ್ರ ಅಲ್ಲ ಒಡೆಯ, ನಾವು ಬೆಳೆಸಿರುವ ಆ ವನವನ್ನ ಒಮ್ಮೆ ಹೀಗೆ ಸುತ್ತಾಡಬೇಕು.
ಹ್ಮ್ ಹಾ ಹ್ಮ್ ಹಾ
ಹ್ಮ್ ಹ್ಮ್
ಅಂದ್ರೆ ಬರೇ ಹ್ಞೂ ಉದ್ಗಾರ ಮಾತ್ರ.
ಅಂದ್ರೆ ಹಾಗಲ್ಲ, ಅದು ಹೀಗೆ ಅಂತ ವರ್ಣಿಸುವುದಕ್ಕಾಗುವುದಲ್ಲ.
ಓ, ಶಬ್ದಕ್ಕೆ ಸಿಲುಕುವುದಲ್ಲ.
ತಾವೇ ಹೇಳಿದ್ದೀರಲ್ಲ ಕೆಲವಷ್ಟು ಸಂಗತಿ ಎಂಥದ್ದು ಇದು
ಹಾ ಹಾ ಅನುಭೂತಿಯ ವಿನ ಅಭಿವ್ಯಕ್ತಿಗೆ ಸಿಲುಕುವುದಿಲ್ಲ,
ಅದೇ ಹೇಳಿ ಬರುವುದಿಲ್ಲ, ಎಲ್ಲ ಅನುಭವಿಸಿಯೇ ನುಂಗಬೇಕು.
ಅನುಭವಿಸಬೇಕು ಅಂತ ಹೇಳಿ.
ಅದೇ ಅದೇ ಒಡೆಯ, ಆ ಹೂವಿನ ತೋಟಕ್ಕೆ ಹೋಗ್ಬೇಕು.
ಹೌದು. ಹಾ ಹ್ಮ್ ಹ್ಮ್
ಆ ಹೂವುಗಳು ಹೀಗೆ ಅರಳಿದ್ದನ್ನ ಕಂಡಾಗ ಹೀಗೆ ಸ್ವಲ್ಪ ಹೊತ್ತು ನಿಂತರು ಸಾಕು ಒಡೆಯ, ಆ ಹುಬ್ಬಳ್ಳಿ ಮೇಲೆ ಹಾದು ಹೋಗುವ ಗಾಡಿ ನಾಸಿಕಕ್ಕೆ ಸೇರ್ತಾ ಇರುವಾಗ, ಆ ಹುಬ್ಬಳ್ಳಿಯ ಮೇಲೆ ಹಾದು ಬರುವ ಗಾಡಿ ಹೀಗೆ ನಾಸಿಕಕ್ಕೆ ಹೋಗುತ್ತಾ ಇರುವುದಂತ.
ಹಾ ಹ್ಮ್ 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 ಯಾವುದು? ಏ ಹಾಗಲ್ವೋ, ಹೂಬಳ್ಳಿಗಳ ಮೇಲೆ ಹಾದು ಬರುವ ಗಾಳಿ ನಾಸಿಕಕ್ಕೆ ಹೋಗುವಾಗ ನೀನು ಹೇಳಿದ ಹಾಗ ಹಾಗಲ್ಲ.
ಹಾಗಲಕಾಯಿ ನನ್ನ ಕೈ ಬಾಯಿ ಹೊಂದಾಣಿಕೆ ಆಗುದಿಲ್ಲ.
ಈಚೆ ಸ್ವಲ್ಪ ತಟ್ಟ.
ಇಲ್ಲ, ಬಲ ಮತ್ತು ಆಗಾಗ ವ್ಯತ್ಯಾಸ, ಎಡ ಸರಿ ಉಂಟು.
ಹೂಬಳ್ಳಿಗಳ ಮೇಲೆ ಹಾದು ಬರುವ ಗಾಡಿ ಅಲ್ಲ, ಗಾಳಿ.
ಅದೇ ಗಾಳಿ ಗಾಳಿ ಅಭಿನಯ ಸರಿ ಉಂಟ.
ಹಾ, ಅಭಿನಯ ಸರಿ ಉಂಟು.
ಅದೇ ಇದು ನನ್ನ ಬಾಯಿ ಹೊಂದಾಣಿಕೆ ಆಗುದು.
ನಿನ್ನ ಭಾಷೆಗಿಂತಲೂ ಅಭಿನಯವೇ ಒಳ್ಳೆಯದು.
ಒಡೆಯ, ಹೂವಿನ ತೋಟದಲ್ಲಿ ಆ ಅನುಭವವನ್ನು ಹೀಗಂತ ಹೇಳಲಿಕ್ಕೆ ಹೇಗೆ ಸಾಧ್ಯ?
ಹಾ ಹಾ ಹ್ಮ್ ಅದ ಸಾಧ್ಯವೇ?
ಸುವಾಸನೆ ಇಷ್ಟು ಪಕ್ಕನೆ ಹೂವಿನ ತೋಟದಲ್ಲಿ ಒಂದೊಂದು ಬಾರಿ ಹೀಗಾಗುದುಂಟು.
ಹೌದಪ್ಪ,
ಹೌದು, ಆಮೇಲೆ ಮತ್ತೆ ತಕ್ಷಣವೇ ಬೆಳಕು.
ಹೌದು.
ನಾವು ಯೋಚಿಸುವುದು ಎಲ್ಲಿಯೋ ಸೂರ್ಯನಿಗೆ ಮೋಡ ಅಡ್ಡ ಬಂತು ಅಂತ.
ಹಾ ಹಾ
ಒಡೆಯ, ಹೂವಿನ ತೋಟದಲ್ಲಿ ಈ ಅನುಭವ ಆದರೆ ಹಣ್ಣಿನ ತೋಟಕ್ಕೆ ಹೋಗಬೇಕು.
ಹಾ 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 ಹ್ಮ್
ಹ್ಮ್ ಅನೇಕ ಹಣ್ಣಿನ ಗಿಡ ಬಳ್ಳಿಗಳನ್ನೆಲ್ಲ ನೆಟ್ಟು ಬೆಳೆಸಿದ್ದೇವೆ.
ಹ್ಮ್
ಅವೆಲ್ಲವೂ ಕಾಯಿ ಬಿಟ್ಟಿದ್ದು ಮಾತ್ರ ಅಲ್ಲ, ಕೆಲವಷ್ಟು ಹಣ್ಣಾಗಿದೆ, ಕೆಲವಷ್ಟು ಹಣ್ಣಿಗೆ ತಿರುಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಹಣ್ಣು ಕಾಯಿ ಹಾಗೆ ಮಾಗಿದ ಹಣ್ಣುಗಳ ಆ ಭಾರಕ್ಕೆ ಟೊಂಗೆ ಹೀಗಿದ್ದ ಟೊಂಗೆ ಹೀಗಾಗಿದ್ದುಂಟು.
ಹ್ಮ್ ಓ ಹಾ
ಮಾತ್ರ ಅಲ್ಲ, ಆ ಕಡೆಯಿಂದ ಗಾಳಿ ಬೀಸಿ ಈ ಕಡೆಗೆ ಹೋಗುವಾಗ ಆ ಟೊಂಗೆಗಳೆಲ್ಲ ಹೀ ಹೀ ಆಗುವುದು.
ಹಾ ಭಾರದಿಂದ.
ಆ ಭಾರದಿಂದ ನಾವು ಅದನ್ನು ಕಂಡಾಗ ನಮಗಾಗುವ ಅನುಭವವೇ ಬೇರೆ.
ಹಾ ಹ್ಮ್ ಹೌದಾ?
ಹ್ಮ್ ಆ ಕಡೆ ಹೋಗ್ಬೇಡ, ಈ ಕಡೆ ಬಾ, ಆ ಕಡೆ ಹೋಗ್ಬೇಡ, ಈ ಕಡೆ ಬಾ, ನಮ್ಮನ್ನ ಕೈ ಮಾಡಿ ಕರೆದ ಅನುಭವ.
ಹಾ ಸರಿ ಸರಿ.
ಒಡೆಯ, ದ್ರಾಕ್ಷಿ ಬಳ್ಳಿ ಆ ಹೇಳುವುದೇ ಅಲ್ಲ ಒಡೆಯ, ಆ ದ್ರಾಕ್ಷಿ ಬಳ್ಳಿಗಳೆಲ್ಲವೂ ಹೊಬ್ಬಿ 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 ಆ ಮರಕ್ಕಲ್ಲ, ದ್ರಾಕ್ಷಿ ಬಳ್ಳಿಗೆ ಹಬ್ಬುವುದಕ್ಕಾಗಿ ಚಪ್ಪರ ಮಾಡಿದ್ದು.
ಹಾ ಹಾ ಹೌದಾ? ಹಾ ಮರಕ್ಕೆ ಹಬ್ಬಿಸಿದ್ದೀರ. ಹಾ ಚಪ್ಪರಕ್ಕೆ ಹಬ್ಬಿಸುವುದು ಹಾ
ಹೌದು, ಮತ್ತೆ ಮರಕ್ಕೆ ಹಬ್ಬಿಸಿದ್ರೆ ಕೊಯ್ಯುವುದು ಕಷ್ಟ ಅಲ್ಲ.
ಕಷ್ಟ.
ಆಮೇಲೆ ಆ ಚಪ್ಪರದ ತುಂಬೆಲ್ಲ ದ್ರಾಕ್ಷಿ ಬಳ್ಳಿ ಹಬ್ಬಿದ್ದನ್ನ ಕಂಡು ನಾವು ಚಪ್ಪರದ ಅಡಿಯಲ್ಲಿ ನಿಂತಾಗ, ಇದೇನು ದ್ರಾಕ್ಷಿ ಚಪ್ಪರವೇ, ಚಪ್ಪರದ ಮನೆಯೇ?
ಹ್ಮ್ ಹಾ ಅಥವಾ ಹಾ
ಆಗುದಿಲ್ಲಪ್ಪ.
ನಿನಗೆ ಹಾಗೆ ಕಾಣಲೇಬೇಕು, ನೀನೇ ಬೆಳೆಸಿದ್ದಲ್ವ?
ಯಾಕೆ? ಅಲ್ಲ, ತಾವು ಹೇಳಿದ ಮಾತು ದೂತ, ಮನಸ್ಸು ಇದ್ದವನಿಗೆ ಚಪ್ಪರವೇ ಮನೆ ಆಗ್ತದೆ, ಮನಸ್ಸಿಲ್ಲದೆ ಹೋದವನಿಗೆ ಮನೆಯೇ ಚಪ್ಪರಾಗಿ ಹೋಗ್ತದೆ.
ಹಾ, ಯಾವುದು? ಹಾ, ಹ್ಮ್ ಹ್ಮ್ ನೂರಕ್ಕೆ ನೂರು ಸತ್ಯದ ಮಾತು ಅದು ನೆನಪಿಟ್ಕೊಂಡಿದ್ದೀಯಲ್ಲ ನೀನು.
ಅಲ್ವೇ ಹೊಡಿ? ಅಯ್ಯ, ನೀವು ಹೇಳಿದ್ದನ್ನು ನೆನಪಿಟ್ಟುಕೊಳ್ಳುವುದಿಲ್ಲ ಅಂತ ಆದ್ರೆ ಮತ್ತೆ ಇನ್ಯಾರು ಹೇಳಿದ್ದು ನೆನಪಿಟ್ಟುಕೊಳ್ಳಿಕ್ಕೆ
ಕಾರ್ಯಭಾರದ ಒತ್ತಡದಲ್ಲಿ ಒಮ್ಮೊಮ್ಮೆ ಮರವೇ ಆಗುವುದುಂಟು.
ನನ್ನ ನನಗೆ
ನಿನಗೆ ನೆನಪಾಗುವುದೇ ಒತ್ತಡ ಹೆಚ್ಚಾದ.
ನನಗೆ ಒಮ್ಮೊಮ್ಮೆ ಮಡದಿಯ ಬುಡದಲ್ಲಿ ನೆನಪು ಹೋಗುದುಂಟು, ದೊರೆಗಳ ಎದುರಿನೆಲ್ಲ ಮರಳು ಆಗ್ಲಿಕ್ಕೆ.
ಹಾ, ಸರಿ ಸರಿ.
ಯಾಕೆಂದ್ರೆ ಅನ್ನ ಕೊಡುವವರು ತಾವಲ್ಲ ಒಡೆಯ.
ಹಾ ಹಾ, ಹ್ಮ್
ಈ ಸಂತೋಷ ಹೀಗೆ ದಿನನಿತ್ಯವೂ ನಾವು ಅನುಭವಿಸ್ತಾ ಇದ್ದೇವೆ.
ಹ್ಮ್ ಹ್ಮ್
ನಾವು ಮಾತ್ರ ಅನುಭವಿಸಲು ಸಾಕಾಗುವುದು, ತಾವು ಅನುಭವಿಸಬೇಕು ಎಂಬುದು ನಮ್ಮ ಆಸೆ.
ಮತ್ತೆ ಅಂದ್ರೆ ನಿಮ್ಮ ಕೆಲಸ ನಾವು ಮಾಡಬೇಕು,
ಅಯ್ಯೋ ಶಾಂತಂ ಪಾಪಂ, ಯಾವ ಕಾಲ ಕೂಡಿ ಆ ಮಾತೆ
ಮತ್ತೆ ಅನುಭವಿಸುವುದು. ನಾನಿಲ್ಲಿ ಅರಮನೆಯಲ್ಲಿ ಇದ್ದದನ್ನು ಅನುಭವಿಸುವುದು ಅಂದ್ರೆ ಹೇಗೋದು?
ಹಾಗಲ್ಲ.
ಹಾ
ನಾವು ಪ್ರತಿ ವರ್ಷವೂ ಆಚರಿಸುತ್ತಿರುವ ವನಭೋಜನ ವಸಂತೋತ್ಸವ ನಾಳೆಯೇ ಇಟ್ಟುಕೊಂಡಿದ್ದೇವೆ.
ಹಾ, ಓ ಹೋ ಹೋ, ಹಾ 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 ಹಾ,
ಅದಕ್ಕೆ ಆ ಉತ್ಸವವು ಇನ್ನು ಇಮ್ಮಡಿಯಾಗಿ ಆಗುವುದಕ್ಕೆ ತಾವು ಬರಬೇಕು.
ಇಷ್ಟೇ ಅಲ್ವಾ?
ಹೌದು ಒಡೆಯ.
ಖಂಡಿತ ಬರ್ತೇನೆ.
ಹಾ,
ಆಹಾ, ಬಂದೇ.
ನಾನು ಹೇಳಿದ್ದೇನೆ.
ಏ ಇಲ್ಲಿ ಇಲ್ಲಿ ಬಾರ, ಇಲ್ಲಿ ಬಾರ.
ಓ
ಎಂತ ಆಯ್ತು ನಿನಗೆ? ಬರ್ತೇನೆ ಅಂತ ಹೇಳಿದ್ದೆ ತಡ, ಏನಾಯ್ತು ಅಂತಿಲ್ಲ.
ಒಡೆಯ, ನಾನು ಬರುವಾಗ ನಮ್ಮವರು ನನ್ನನ್ನು ಹಿಡಿದು ಅಲ್ಲ ತಡೆದು ಹೀಯಾಳಿಸಿದ್ರು.
ಹಾ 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 ಹಾ, ಹೌದಾ?
ಹೌದು, ಕೆಲವರಂತೂ ಜರಿದು ಕಳಿಸಿದ್ರು.
ಯಾಕೆ ಯಾಕೆ?
ನೀನು ಪ್ರತಿ ವರ್ಷವೂ ಉತ್ಸಾಹದ ಉತ್ಸಾಹದ ಮೊದಲನೇ ದಿನ ದೊರೆಗಳಿಗೆ ಹೋಗಿ ಕೈ ಮುಗಿಯುವುದು, ಬನ್ನಿ ಅಂತ ಕೇಳುವುದು, ನೋಡುವ ನೀವು ಮುಂದುವರಿಸಿ ಅಂತ ಅವ್ರು ಹೇಳಿ ಕಳಿಸುವುದು.
ಹಾ, ಹ್ಮ್ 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 ಹಾ ಹಾ,
ನೀನು ಹೋಗುವಾಗ ಸಂತೋಷದಿಂದ ಹೋದವನು ಬರುವಾಗ ಸುತ್ತು ಮೂರೆ ಹಾಕೊಂಡು ಬರುವುದು ಅಂತ ಹೇಳಿದ್ರು.
ಹ್ಮ್, ಹಾಗೆ.
ಇವತ್ತು ಬಂದೇ ಬರ್ತೇನೆ.
ಹಾ, ಹೌದು.
ತಮ್ಮ ಬಾಯಿಂದ ಬಂದ ಮೇಲೆ ಆ ಸುಳ್ಳಾಗ್ಲಿಕ್ಕುಂಟೆ.
ಹ್ಮ್,
ಆ ಸಂತೋಷದಲ್ಲಿ ನೋಡಿ ಬರ್ತೇನೆ, ಉತ್ತರ ಕೊಡ್ತೇನೆ ಅಂತ ಅವರಿಗೆ ಇಲ್ಲಿಂದ ಇಲ್ಲಿಂದಲೇ ಪ್ರಾರಂಭಿಸಿದ್ದು ಉತ್ತರ ಕೊಡುವ ಅಂತ.
ಹಾಗೆ ಹಾಗೆ. ಹಾ, ಸ ಎಂತ ಕೆಟ್ಟ ಪದ್ಧತಿ ಮಾರಾಯ, ನಿಂತಲೇ ನೀನೇ ಹೊಡ್ಕೊಳ್ತಿ.
ಎಂತದ್ದು ಒಮ್ಮೊಮ್ಮೆ ಸರಿ ಆಗ್ಬೇಕು ಅಂತ ಅಲ್ಲಲ್ಲಿ ತಟ್ಟಬೇಕು.
ಹೌದಾ?
ಹೌದು ಹೌದು, ಅಂದ್ರೆ ಮತ್ತೇನಲ್ಲ, ಅದೇ ಶ್ರುತಿ ಹೆಚ್ಚು ಕಡಿಮೆ ಆಗಿದ್ರೆ ಅಂದ್ರೆ ನಾನು ಆಡುವ ಮಾತು ಯಾವ ಸಂದರ್ಭದಲ್ಲಿ ಯಾವ ಮಾತಾಡ್ಬೇಕು ಅಂತ ತಕ್ಕನೆ ನೆನಪೇ ಆಗೋದಿಲ್ಲ.
ಹಾ, ಶ್ರುತಿ ಹೆಚ್ಚು ಕಡಿಮೆ ಆದ್ರೆ ಈಗ ಆಯ್ತಂತೆ.
ತಾವೇ ಹೇಳಿದ ಮಾತಲ್ವೇ, ಅತಿ ಸಂತೋಷದಲ್ಲೂ ನೆನಪು ಹೋಗ್ತದೆ, ಅತಿ ದುಃಖದಲ್ಲೂ ಮರೆವೇ ಆಗ್ತದೆ.
ಹಾ, ಹೌದು.
ಅದೇ ನನಗಾದದ್ದು.
ಹಾ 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 ಹಾ,
ತಾವು ಬರ್ತೇನೆ ಹೇಳಿದ್ರೆ ಇಲ್ವೋ, ನಾನು ಮುಂದಿನ ಮಾತು ಹೇಳಿ ನೆನಪಿಲ್ಲದೆ ಹೊರಟು ಬಿಟ್ಟಿದ್ದೆ.
ಏನು ಮತ್ತು ಮಾತುಂಟ?
ಹೌದು ಒಡೆಯ, ತಾವು ಮಾತ್ರ ತಾವು ಮಾತ್ರ ತಮ್ಮ ಮಡದಿ ನಮ್ಮಮ್ಮ ಚಂದ್ರಮತಿ ಅಮ್ಮನನ್ನು ಕರ್ಕೊಂಡು ಬರಬೇಕು.
ಯಾವುದದು? ಬರ್ತೇನೆ ಹೇಳಿದ್ರೆ ಮುಗೀತಲ್ಲ. ಹಾ ಹಾ ಹಾ, ಖಂಡಿತ ಕರ್ಕೊಂಡು ಬರ್ತೇನೆ.
ಮಾತ್ರ ಅಲ್ಲ, ನಮ್ಮ ಯುವರಾಜರು ತಮ್ಮ ಮಗನನ್ನು ಕರ್ಕೊಂಡು ಬರ್ಬೇಕು ಒಡೆಯ.
ಹಾ, ಹ್ಮ್, ಅಂದ್ರೆ ಕುಟುಂಬ ಸಮೇತ ಬರಬೇಕು ಅಂತ.
ಹಾ, ಅದೇ ಅದೇ.
ಕುಟುಂಬ ಸಮೇತ ಮಾತ್ರ ಅಲ್ಲ, ಪರಿವಾರ ಸಹಿತ ಬರ್ತೇನೆ,
ಹಾ ಆಹಾ ಆಹಾ, ಹೆಚ್ಚು ಕಡಿಮೆ ಅದು ಸುಧಾರಿಸಿಕೊಳ್ಳಬೇಕು.
ತೊಂದರೆ ಇಲ್ಲ.
ರಾಜ ಪರಿವಾರಕ್ಕೆ ಆತಿಥ್ಯ ಉಪಚಾರ ಹೆಚ್ಚು. ನಮ್ಮವರೆಲ್ಲ ತಿಳುವಳಿಕೆ ಇಲ್ಲದೆ ಹೋದವ್ರೆ ಹೆಚ್ಚು.
ನೀವೆಲ್ಲ ನಮ್ಮವರೇ ಅಲ್ವೋ, ನಾವು ಪ್ರತ್ಯೇಕವಾಗಿ ಕಂಡಿದ್ದೇ ಇಲ್ಲ.
ಹೌದು ಒಡೆಯ, ಹೌದಿಲ್ಲ.
ನೀನು ಅಂತಃಪುರಕ್ಕೆ ಹೋಗು, ನನ್ನ ಮಗನ ತಾಯಿ ಮತ್ತೆ ಅವಳ ಮಗ ಈರುವರೆಗೂ ಇಲ್ಲಿಗೆ ಬರುವುದಕ್ಕೆ ಹೇಳು.
ಹಾ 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 ಹಾ. ಏನಂದ್ರಿ? ನಿಮ್ಮ ಮಗನ ತಾಯಿ
ಅವಳ ಮಗ ಇಬ್ಬರು
ಗೊತ್ತಾಯ್ತು ಗೊತ್ತಾಯ್ತು. ಅಯ್ಯೋ, ಇಷ್ಟೂ ವರ್ಷ ನಿಮ್ಮ ಅನ್ನ ಮುಂಡ ಮೇಲೆ ನಾನು ತಿಳುವಳಿಕೆ ಒಮ್ಮೊಮ್ಮೆ ತಡ ಆಗಿ ಒಳಗೆ ಹೋಗುದು ಹೌದು, ಆದ್ರೂ ಒಳಗೆ ಹೋಗ್ತಲ್ಲ ಎಂಬ ವಿಶ್ವಾಸ.
ಹೋದ್ಮೇಲೆ ತಡ ಆಗುವುದಿಲ್ಲ.
ಹಾ, ಒಮ್ಮೆ ತಡ ಆಗುದು.
ಸರಿ ಹೋಗು.
ಇದು ಚಂದ್ರಮತಮ್ಮ.
ನಡೆ ರಮಣಗೆರೆಗೆ.